ಅವರು ಹೇಳಿದ್ನಲ್ಲಮ್ಮ, ಅವ್ರ ತಂದೆಯ ಛಾಪು ಅವರಿಗೆ ಬಿದ್ದಿತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಅವ್ರ ತಂದೆನೂ ಮಹಾನ್ ಕಲಾವಿದರು. ಕಲಾವಿದರು ಹೇಗೆ ಅಂತಂತಂದರೆ, ಅವರ ನಾವೇನು ಮಾತಾಡ್ತೀವಿ ಆ ಭಾಷೆಗೆ ಒತ್ತು ಕೊಟ್ಟವರು ಅವರು. Kannada ಭಾಷೆಯನ್ನು ಇದರಲ್ಲಿ ಬೆಳೆಸದಂಥವರು. ಓ, ಮುಂಚೆ ಎಲ್ಲ ಮಾಡ್ತಾ ಇರಲಿಲ್ವಾ ಅನ್ನೋ ಪ್ರಶ್ನೆ ಕೇಳ್ಬೋದು. ಅವರ ನಾಟಕಗಳನ್ನು ತಗೊಂಡು ನೀವು ನೋಡಿದಾಗ ಎಷ್ಟು ಸರಳವಾಗಿರುತ್ತೆ. ಇವಾಗ ನಾನು ನೀನು ಹೇಗೆ ಮಾತಾಡ್ತಾ ಇದ್ದೀವಿ ಹಾಗೆ ಇರ್ತಾಯಿತ್ತು. ಅದಕ್ಕೆ ಅವರ ಒಂದು ಒಂದು ಸಣ್ಣ ಉದಾಹರಣೆ ಅಂತಂದರೆ, ಅವರ ಬೇಡರ ಕಣ್ಣಪ್ಪ ನಾಟಕದಲ್ಲಿ, ಬೇಡರ ಕಣ್ಣಪ್ಪ ನಾಟಕದಲ್ಲಿ ಅಪ್ಪ ಸಿಕ್ಕ ನಮ್ಮ ಕಣ್ಣಪ್ಪ ಸಿಕ್ಕ ನಮ್ಮ, ಕಪ್ಪೆ ನುಂಗಿದ ಹಾವಿನ ಹಾಗೆ ತೆಪ್ಪಗೆ ಕುಂತ ನಮ್ಮ ಮೂಕಪ್ಪನ ನೋಡೆ ಅಮ್ಮ ಅನ್ನೋದು ಹೆಂಗಿದೆ ನಿನಗೆ? ಒಂಥರ ಒಂದು ಏನೋ ಸಾಹಿತ್ಯಬದ್ಧವಾಗಿದೆ, ಏನೋ ಎಂಥ ಶ್ರೀಮಂತ ಸಾಹಿತ್ಯ, ಆ ಥರ ಎಲ್ಲ ಅನಿಸುತ್ತಾ? ತುಂಬ ಸರಳವಾಗಿ. ಆ ಕಾಲದಲ್ಲಿ ನಲವತ್ತು ಮೂವತ್ತ್ನಾಲ್ಕು ಇಸ್ ಮೂವತ್ತ್ನಾಲ್ಕನೇ ಇಸ್ವಿಲಿ ಅವರು ಚಿತ್ರರಂಗಕ್ಕೆ ಬಂದವರು. ಅದಕ್ಕೆ ಮುಂಚೆ ನಾಟಕಗಳನ್ನು ಮಾಡ್ತಿದ್ದವರು. ಅವಾಗಲೇ ಇಷ್ಟು ಸರಳವಾಗಿತ್ತು ಅಂತಂದರೆ ಅವರು ಇದ್ರ ಬಗ್ಗೆ ಎಷ್ಟು ವರ್ಕ್ ಮಾಡಿರಬೇಡ. ಸುಬ್ಬಯ್ಯ ನಾಯ್ಡು ಅವರು, ಅವರ ಭಕ್ತ ಅಂಬರೀಷ ಆಗಿರಬಹುದು, ಸತ್ಯ ಹರಿಶ್ಚಂದ್ರ ಆಗಿರ್ಬೋದು. ನಮ್ಮ ಈ ಫ್ಯಾಮಿಲಿ ಇದೆಯಲ್ಲ, ಸುಬ್ಬಯ್ಯ ನಾಯ್ಡು ಅವ್ರ ಫ್ಯಾಮಿಲಿ ಎಷ್ಟೊಂದು ಪ್ರಥಮಗಳನ್ನು ಕೊಟ್ಟಿದೆ ಗೊತ್ತಾ? ಮೊದಲನೇ ನಾಯಕ ನಟ, ಮೊದಲನೇ ಪ್ಲೇಬ್ಯಾಕ್ ಇದು ಇದು ಬಂದಿದ್ದು, ಮೊದಲನೇ ಸಿನಿಮಾ ಇವ್ರ ಸಿನಿಮಾನೇ ಡಬ್ಬಾಗಿದ್ದು ಆಯಿತಾ. ಆಮೇಲೆ ಇನ್ನೊಂದೇನೋ ಇದು ಮಾಡೋದು ಗೊತ್ತಿಲ್ಲ, ಮರ್ತೋಗ್ಬಿಡ್ತೀನಿ ನಾನು ಹೀಗೆ. ಮೊದಲನೇ ಇದು ಹಣ ಜಾಸ್ತಿ ತಗೊಂಡಿದ್ದ ಅಂತ ಕಲಾವಿದರು ಲೋಕೇಶ್ ಅವರು, Kannada ಚಿತ್ರರಂಗದಲ್ಲೇ ಜಾಸ್ತಿ ಹಣವನ್ನು ಪಡೆದಂಥ ನಟ. ಸೊ ಹಾಗಾಗಿ ತುಂಬಾ, ಮತ್ತು ಮೊದಲನೇ ಬಾರಿಗೆ ನಮ್ಮ ಟಿ ವಿ ಮಾಧ್ಯಮದಲ್ಲಿ ಐನೂರು ಎಪಿಸೋಡ್ ಒಂದೇ ಇದರಲ್ಲಿ ಮಾಡಿದಂಥ ಹೆಗ್ಗಳಿಕೆ ನನ್ನ ಮಗನಿಗೆ ಹೋಗುತ್ತೆ. ಸೊ ಹಾಗಾಗಿ ತುಂಬ ಪ್ರಥಮಗಳನ್ನು ಕೊಟ್ಟಿದೆ ಈ ನಮ್ಮ ಫ್ಯಾಮಿಲಿ. ಅದರದ್ದೇ ಹೆಮ್ಮೆ ಇದೆ ನನಗೆ. ಸುಮ್ಮನೆ ಹಣ ಮಾಡಿ ದುಡ್ಡು ಕಳಿಸಿ ನಾವು ಫೇಮ್ ಮಾಡಿದ್ವಿ ಅದು ಇದು ಅದು ಅದು ಬೇರೆ, ಅದೊಂದು ಮಾಸಿದ್ದಾರೆ ಅದಲ್ಲಿ. ಇವರು ಒಳ್ಳೆಯ ಕೆಲಸವನ್ನು ಮಾಡಿ ಅದು ನಮ್ಮ ಫ್ಯಾಮಿಲಿಗೆ ಸಲ್ಲುವಂಥದ್ದು. ಹಾಂ ಹೌದು, ಕೊಡುಗೆಗಳದ್ದು ಹೌದು. ಸೊ ಅಂದರೆ ಈ ಇಂಡಸ್ಟ್ರಿಗೆ ಎಷ್ಟು ಮುಖ್ಯವಾದದ್ದು ಇವಾಗ ಡಬ್ಬಿಂಗ್ ಮಾಡೋದು ಗೊತ್ತಿರಲಿಲ್ಲ. ಸತ್ಯ ಹರಿಶ್ಚಂದ್ರ ತಮಿಳಲ್ಲಿ ಮೊದಲು ಡಬ್ಬಾದ ಚಿತ್ರ ಸತ್ಯ ಹರಿಶ್ಚಂದ್ರ ಕನ್ನಡದ್ದು. ಮತ್ತು ಮ ಪ್ಲೇಬ್ಯಾಕ್ ಶುರುವಾಗಿದೆ ಸತಿ ಸುಲೋಚನದಿಂದ. ಸೊ ಅದೊಂದು ಸೊ ಎಷ್ಟೊಂದು ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಅವರು. ನಾಗೇಂದ್ರ ರಾವ್ ಅವರನ್ನು ನಾವು ಸ್ಮರಿಸಲೇಬೇಕು. ಎಲ್ಲ ಮರ್ತು ಬಿಟ್ಟಿದ್ದಾರೆ ನಾಗೇಂದ್ರ ರಾವ್ ಅವ್ರನ್ನ. ನಾವು ಇವಾಗ ಬಂದವ್ರು ನಾವು ಅವ್ರು ಇದು ಕನ್ನಡಕ್ಕೆ ಇದು ತಂದುಬಿಟ್ರು, ಕನ್ನಡಕ್ಕೆ ಅದಕ್ಕೆ ತಂದುಬಿಟ್ರು, ಈ ಪ್ರಯೋಗ ಮಾಡಿಬಿಟ್ರು ಅಂತ. ಅವ್ರು ಯಾವಾಗಲೂ ಮಾಡಿದ್ದಾರೆ ಪ್ರಯೋಗ. ತಿರುಗೋ ರಂಗಮಂಚ ಅಂತಂದರೆ ಕೈ ಕಣ್ಮುಚ್ಚಿ ಕಣ್ ತೆರೆಯೋಷ್ಟರಲ್ಲಿ ಬೇರೆ ಸೀನ್ ಇರೋದಲ್ಲಿ.
ಹಾಂ, ಅದನ್ನು ಆ ಕಾಲದಲ್ಲೇ ಮಾಡಿದ್ದಾರೆ ಅಂತಂದರೆ ನಾಗೇಂದ್ರ ರಾವ್ ಎಷ್ಟು ಗ್ರೇಟ್ ಅಲ್ವಾ. ಅವರು ಸುಬ್ಬಯ್ಯ ನಾಯ್ಡು ಅವರು ಪಾಲುದಾರರಾಗಿ ಸಂಸ್ಥೆ ಶ್ರೀ ಸಾಹಿತ್ಯ ಸಾಮ್ರಾಜ್ಯ ನಾಟಕ ಮಂಡಳಿ ಅಂತ ಇದು ಎಷ್ಟು ಪ್ರಯೋಗಗಳು ಮಾಡಿದ್ದಾರೆ, ಹೊಸ ಹೊಸ ಎಕ್ಸ್ಪಿರಿಮೆಂಟ್ ಅನ್ನೋದು ಅವರು ಮಾಡಿರೋದು, ಇವಾಗಿನ ಜನರಲ್ಲ. ಆದರೆ ಇವಾಗ ಹೇಳೋದು ಇವಾಗಿನ ಜನರು ಅಷ್ಟು ಮಾಡಿದ್ದಾರೆ ಇಷ್ಟು ಮಾಡಿದ್ದಾರೆ ಅಂತ. ಬೇಕಾದಷ್ಟು ಕೊಡುಗೆಗಳನ್ನು ಅವ್ರು ಕೊಟ್ಬಿಟ್ಟು ಹೋಗಿದ್ದಾರೆ. ಅವ್ರನ್ನೆಲ್ಲ ನಾವು ಸ್ಮರಿಸ್ಬೇಕು. ಅವ್ರ ಹೆಸರಲ್ಲಿ ಎಂಥದೂ ಇಲ್ಲ. ನಮ್ಮ ಚಿತ್ರರಂಗ ಅಂತೀವಿ ನಾಚಿಕೆಗೇಡು ತಿರ್ಗಾ ಏನೂ ಮಾಡಿಲ್ಲ ಪಾಪ. ನಾಗೇಂದ್ರವಾಗಿರ್ಬೋದು, ಸುಬ್ಬಯ್ಯನಾಯ್ಡು ಅವರಾಗಿರ್ಬೋದು, ಅಶ್ವಥ್ ಅವರಾಗಿರ್ಬೋದು, ಎಲ್ಲರೂ ಎಷ್ಟು ಎಷ್ಟು ಕೊಡುಗೆಗಳನ್ನು ಕೊಟ್ಟಿದ್ದಾರೆ, ತುಂಬಾ ಕೊಟ್ಟಿದ್ದಾರೆ ಅವರೆಲ್ಲ. ಸೊ ಹಾಗಾಗಿ ಇಲ್ಲ, ಇವಾಗ ನಮ್ಮಲ್ಲಿ ಯಾರು ಅದೇ ನೀವು ನೂರು ಕೋಟಿ ಯಾರು ಕಲೆಕ್ಷನ್ ಆಗುತ್ತೆ ಅವ್ರು ಮಾತ್ರ ಒಳ್ಳೆ ಕಲಾವಿದರು ಅನ್ನೋ ಮಟ್ಟಕ್ಕೆ ಹೋಗ್ಬಿಟ್ಟಿದ್ದೀವಿ ನಾವು ಅಷ್ಟೇ. ಹಣ ಅಷ್ಟೇ ಇಲ್ಲಿ ಪ್ರಾಮುಖ್ಯತೆ, ಕೆಲಸ ಅಲ್ಲ. ಸೊ ಅದಕ್ಕಾಗಿ ಕಾಲಾಯ ತಸ್ಮೈ ನಮಃ ಹಾಗೆ ನಮ್ಮದು ಕೆಲಸನ ಅದೇ ತಿರುಗಿ ನೋಡೋದಿಲ್ಲ, ತಿರುಗಿ ನೋಡೋದೇ ಇಲ್ಲ. ಏನು ಮಾಡಿದ್ರು ಅವರು ಅಂತ. ನಾವು ಮಾಡ್ತಾಯಿದ್ದೀವಿ, ನಾವು ಮಾಡಿ ಇವಾಗ ಬರೋರು ಹಾಗೆ ತಾನೆ, ನಾವು ಮಾಡ್ತೀವಿ. ಇವಾಗ ಒಂದು ಸೀರಿಯಲ್ಲು ಸಕ್ಸಸ್ ಆಯಿತು ಅಂತಂತಂದರೆ ಅದಕ್ಕೆ ಓ ಏನಪ್ಪ ಅಂತ ಹಿಂದೆ ಏನೆಲ್ಲ ಮಾಡ್ಕೊಂಡು ಬಂದಿದ್ದಾರೆ, ಅವ್ರದ್ದೆಲ್ಲ ಏನೂ ಇದೇ ಇಲ್ಲ, ಅವರ ಸ್ಮರಣೆನೇ ಇಲ್ಲ. ಸೊ ಆ ಥರ ಇವಾಗ ಫಾಸ್ಟ್ ಆಗಿದೆ, ತುಂಬ ಫಾಸ್ಟ್ ಆಗಿದೆ, ಫಾಸ್ಟ್ ಫುಡ್ ಥರ. ಅದು ಯಾವತ್ತಿದ್ರೂ ಅಜೀರ್ಣ ಅಂತ ಗೊತ್ತಿಲ್ಲ ಅವ್ರಿಗೆ. ಅವ್ರು ಹಾಗೆ ಬಂದು ಹಾಗೆ ಮರ್ತೋಗ್ತಾರೆ, ಒಂದು ಸಿನಿಮಾ ಅಂದ ಕೂಡಲೇ ಮರ್ತೋಗ್ತಾರೆ. ಇವ್ರು ಹಾಗಲ್ಲ, ಎಷ್ಟೇ ಒಂದು ಕೋಟಿ ವರ್ಷ ಆದರೂ ಅವ್ರ ಜ್ಞಾಪಕ ಇರುತ್ತೆ, ಅವ್ರು ಮಾಡಿರೋ ಕೆಲಸಗಳ ಜ್ಞಾಪಕ ಇರುತ್ತೆ.
ಮನೆ ಅಡಿಪಾಯನ
ಹಾಂ, ಅದನ್ನೆಲ್ಲ ಅಲ್ವಾ, ಇದನ್ನು ನಾವು ಚೇಂಜ್ ಮಾಡ್ತಾನೇ ಇರ್ಬೋದು ಅಲ್ವಾ.
ಅಡಿಪಾಯ.
ಸೊ ಹಾಗಾಗಿ ಅದನ್ನು ನಾವು ಮುಂದಿನ ಜನ್ರೇಷನ್ ಅವರು ಅವ್ರು ತಿಳ್ಕೋಬೇಕು ಅಂತ, ಅವ್ರ ಬಗ್ಗೆ ಗೌರವ ಮೂಡಿಸ್ಕೋಬೇಕು, ಏನೇನು ಕೆಲಸ ಮಾಡಿದ್ದಾರೆ ಅಂತ ಅಧ್ಯಯನ ಮಾಡಬೇಕು. ಅದೆಲ್ಲ ಮಾಡಿದ್ರೆ ಅವರು ಚೆನ್ನಾಗಿ ಆಗ್ತಾರೆ ಅಂತ.